ಲಾಸ್ಟ್ ಟೈಮು ನಾನು ಹೀಗೆ ಒಂದು ವಿಡಿಯೋ ಪ್ರಸಾರ ಮಾಡಿದ್ದೆ, ಎರಡು ತಲೆ ಹಾವು ಅಂದ್ಬಿಟ್ಟು ಎಲೆ ಮರದ ಹತ್ರ ಒಂದು ಹಾವಿನ ಒಂದು ವಿಡಿಯೋ ಪ್ರಸಾರ ಮಾಡಿದ್ದೆ. ಅದಕ್ಕೆ ಸರಿಸುಮಾರು ತುಂಬ ಜನ ಕಮೆಂಟ್ ಹಾಕಿದ್ದಾರೆ. ಸೊ ಅದರಲ್ಲಿ ತುಂಬ ಜನ ಬೈಕೊಂಡು ಉಕ್ಕೊಂಡು ಹೆಂಗೆ ಹೆಂಗೆ ಬೇಕೋ ಅವ್ರಿಗೆ ಹಂಗಂಗೆ ಹಾಕ್ಬಿಟ್ಟಿದ್ದಾರೆ. ಯಾಕಂದ್ರೆ ಅಯ್ಯೋ ಅದು ಎರಡು ತಲೆ ಹಾವಲ್ಲ ಕೈಯ ಹಂಗೆ ಹಿಂಗೆ ಅಂದ್ಬಿಟ್ಟು. ನೋಡ್ರಿ, ಯಾರೋ ಹೇಳೋದನ್ನ ನಾವು ಹೇಳಿದೀವಿ ಅಷ್ಟೇ. ಸೊ ಅದೇ ಥರ ಒಂದು ಹಾವು ನೋಡಿ ಇಲ್ಲಿ ಬಿದ್ದಿದೆ ನೋಡ್ರಿ, ಅದೇ ಥರ ಹಾವು. ಯಜಮಾನ್ರು ಕೇಳಮ್ಮ, ಸ್ವಾಮಿ ಯಾವ ಹಾವು ಅದು? ಯಾವ್ದು ಯಾವ ಹಾವು ಅದು?
ಎಲ್ಲಿ ಸರ್?
ಅಲ್ಲಿ ಬಿದ್ದಿ ಇಲ್ಲಿ ಇಲ್ಲಿ
ಯಾವ ಎರಡು ಸಲ ಆವಾಗ ಎರಡು ಸಲ ಆವು.
ಹೇಳಿ. ಎರಡು ತಲೆ ಹಾವ?
ಹಾಂ,
ಓ ಹೌದಾ? ಹಾಂ ಹಾಂ ಹಾಂ.
ಉಂಡ
ನೋಡಿ ನಮ್ಮ ಯಜಮಾನ್ರು ಹೇಳ್ತಾವ್ರೆ ಎರಡು ತಲೆ ಹಾವು ಅಂತ.
ಎರಡು ಸಲ ಸರ್.
ಎರಡು ತಲೆ ಹಾವಾ? ಏ ನಾವು ಲಾಸ್ಟು ಒಂದು ವಿಡಿಯೋ ಮಾಡಿ ತೋರಿಸ್ದೆ, ಜನ ಇಲ್ಲ ಎರಡು ತಲೆ ಹಾವಲ್ಲ ಹಾಗೆ ಹೀಗೆ ಅಂದ್ಬಿಟ್ಟು ಒಂದಷ್ಟು ಜನ ಬೈತಾ ಇದ್ರು ನನ್ನ.
ಹಾಂ, ಸರಿ ಸರ್.
ಅದಕ್ಕೆ ಕೇಳ್ಕೊಳವ ಅಂತ. ಎರಡು ತಲೆ ಹಾವ್ತಾನೆ? ಹಾ ಎಸ್. ನೀವೊಂದಷ್ಟು ಜನ ನನ್ನ ಉಗಿದು ಉಪ್ಪಿನಕಾಯಿ ಹಾಕಿದ್ರಿ. ಸೊ ಅಲ್ಲಿ ನಮ್ಮ ಯಜಮಾನ್ರು ಹೇಳ್ತಾ ಇದ್ರೆ ಎರಡು ತಲೆ ಹಾವು ಸರ್ ಅದು ಅಂತ. ಯಪ್ಪ ನೋಡ್ರಿ, ನೋಡಿ ಎರಡು ಕಡೆನೂ ತಲೆ ಐತೆ ಇದ್ರಲ್ಲಿ. ಇದು ಮಲಿಕಂಡ್ ತಿರಿಕಂಬಿದ್ದಿದೆ ಇದು, ಅರ್ಥ ಆಯ್ತಾ? ಎರಡು ಕಡೆನೂ ತಲೆ ಇದೆ, ಅದನ್ನ ತಿರುಗಿಸ್ರೆ ಗೊತ್ತಾಗೋಯ್ತದೆ. ನೋಡಿ, ಆ ಕಡೆನೂ ತಲೆ ಇದೆ, ಈ ಕಡೆನೂ ತಲೆ ಇದೆ. ಎರಡು ತಲೆ ಹಾವು ಬಂಧುಗಳೇ ಇದು. ಸೊ ನೋಡ್ಕೊಳ್ಳಿ, ಯಾರು ನೋಡಿದ್ರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹಾ, ಅದು ರೋಡ್ಗೆ ಅಪ್ಪಚ್ಚಿಯಾಗಿ ಹೋಗದೆ, ಇನ್ನು ಅದನ್ನ ಎಳೆದ್ರೂ ಬರೋದಿಲ್ಲ ಅದು. ಆ ಏನೋ ಲಾಸ್ಟ್ ಟೈಮು ಹಾವು ಎಲೆ ಮಾಡ್ತಾ ಬಿದ್ದಿತ್ತು, ಅದನ್ನ ಒಂದು ಕಡ್ಡಿ ಹಾಕಿ ಎತ್ತೇಸ್ತೆ. ಬಟ್ ಇದು ಹಂಗಲ್ಲ, ರೋಡ್ಗೆ ಇದಾಗ್ಬಿಟ್ಟಿದೆ, ಪ್ರೆಸ್ ಆಗೋಗಿದೆ. ಆದ್ದರಿಂದ ಬಿಟ್ಬಿಟ್ಟು ಹೋಗ್ತಾ ಇದ್ದೀನಿ. ಒಂದಷ್ಟು ಜನ ಇನ್ನೂ ಒಂದಷ್ಟು ಜನ ಉಗಿದು ಉಪ್ಪಿನಕಾಯಿ ಹಾಕ್ಬೋದು. ನೋಡಿ, ನಮ್ಮ ಹಳ್ಳಿ ಜನ ಸ್ಥಳೀಯರು ಹೇಳ್ತಾ ಇದಾರೆ ಎರಡು ತಲೆ ಹಾವು ಸರ್ ಅಂತ. ಹಾ ಏ ಎರಡು ತಲೆ ಹಾವಲ್ಲ ಕಣಯ್ಯೋ ಅದು ಹಂಗೀಗೆ ಅಂದ್ಬಿಟ್ಟು ನಾ ನಾನಾ ಥರ ಕಮೆಂಟ್ ಹಾಕಿದ್ರಿ ನೀವು. ಆದರೆ ನಮಗೆ ಸೂಕ್ತ ಮಾಹಿತಿ ಇಲ್ಲದೆ ನಾವು ಆ ರೀತಿ ಹಾಕಕ್ ಹೋಗಲ್ಲ. ನೋಡಿ, ಅದು ಹಂಡ್ರೆಡ್ ಪರ್ಸೆಂಟ್ ಎರಡು ತಲೆ ಹಾವು, ಎರಡು ಕಡೆನೂ ತಲೆ ಇದೆ. ಹಾ, ಅದಕ್ಕೆ ಬಾಲನೇ ಇಲ್ಲ, ಆಕ್ಚುಲಿ ಅದಕ್ಕೆ ಬಾಲವೇ ಇಲ್ಲ, ಎರಡು ಕಡೆನೂ ತಲೆನಿದೆ. ಆ ಥರದ ಹಾವು ಅದು, ಅದಕ್ಕೆ ಎರಡು ತಲೆ ಹಾವು ಅಂತ ಕರೀತಾರೆ. ಸೊ ಇನ್ನೊಬ್ರು ಪುಣ್ಯಾತ್ಮರು ಆ, ಒಂದು ಕಮೆಂಟ್ ಅಲ್ಲಿ ಒಂದು ವಿಡಿಯೋ ಹಾಕಿದ್ರು. ಆ ವಿಡಿಯೋದಲ್ಲಿ ಎರಡು ತಲೆ ಹಾವು ಎರಡು ಕಡೆನೂ ಚಲಿಸ್ತಕ್ಕಂಥ ಒಂದು ಹಾಕಿದ್ರು. ಸೊ ಅದೊಂದು ಹೆಲ್ಪ್ ಆಯ್ತು ನನಗೆ. ನೋಡಿ, ಏನು ಅಲ್ಲಿ ಬಿದ್ದಿದೆಲ್ಲ ಅದು ಎರಡು ತಲೆ ಹಾವು ಬಂಧುಗಳೇ. ಸೊ ಈಗಾಗಲೇ ಅಲ್ಲಿ ಯಜಮಾನರನ್ನ ಕೇಳ್ದೆ, ಅವ್ರು ಎರಡು ತಲೆ ಹಾವು ಅಂತ ಹೇಳಿದ್ದಾರೆ.
ಏನೋ ಆ ಥರದ ಒಂದು ಹಾವು ಬರ್ತದೆ, ಅದು ಎರಡು ಕಡೆನೂ ಚಲಿಸ್ತದೆ. ಒಂದು ಈ ಕಡೆ ಹೋದ್ರೆ ಇನ್ನೊಂದು ಈ ಕಡೆ ಎಳಿತಾ ಇರ್ತದೆ. ಸೊ ಅದನ್ನ ನಾನು ಕಣ್ಣಾರ ನೋಡಿದ್ದೀನಿ, ಅರ್ಥ ಆಯ್ತಾ? ನೀವು ನನ್ನ ಬಾಯಿ ಬಂದಾಗೆಲ್ಲ ಬೈಕೊಂಡು ಎರಡು ತಲೆ ಹಾವು ಬರಲ್ಲ ಹಾಗೆ ಹೀಗೆ ಅನ್ಕೊಂಡು ಕಮೆಂಟ್ ಹಾಕಿದ್ರಿ, ಪರವಾಗಿಲ್ಲ. ಸೊ ನಿಮ್ಮ ಒಂದು ಪ್ರೋತ್ಸಾಹ ಬೆಂಬಲದಿಂದ ನಾನು ವಿಡಿಯೋ ಕಿತ್ಕೊಂಡು ಓಡ್ತು, ಅದೊಂದು ಸಂತೋಷ ಆಯಿತು. ಎಲ್ರಿಗೂ ಒಳ್ಳೇದಾಗಲಿ, ಇಷ್ಟೇ. ಸೊ ಎರಡು ತಲೆ ಹಾವೋ ಇಲ್ವೋ ಈಗ ಕಮೆಂಟ್ ಹಾಕ್ರಿ. ಪುನಃ ಸ್ವಲ್ಪ ಕ್ಲಾರಿಟಿ ಕೊಟ್ಟಿದ್ದೀನಿ, ಅಲ್ಲಿ ಯಜಮಾನ್ರ ಹತ್ರ ಒಂದು ಅನಿಸಿಕೆನೂ ಸಹ ತಗೊಂಡಿದ್ದೀನಿ. ಎರಡು ತಲೆ ಹಾವು, ಎಲ್ರಿಗೂ ಒಳ್ಳೇದಾಗ್ಲಿ.